ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನಾನು ದರ್ಶನ್ ಸರ್ ಫ್ಯಾನ್ ಎಷ್ಟು ಹೌದು, ಸುದೀಪ್ ಸರ್ ಫ್ಯಾನು ಅಷ್ಟೇ. ನಾನು ಸುದೀಪ್ ಸರ್ ಅಂದ್ಬಿಟ್ಟು ಹೇಳ್ತಾನೆ ಅಂತ ಏಕವಚನದಲ್ಲಿ ಮಾತಾಡೋಕೆ ನಾನು ಅಲ್ಲ, ನಮ್ಮ ಮನೇಲೇ ನಾನು ನಮ್ಮ ಅಮ್ಮನೇ ನಂಗೆ ಸುದೀಪ್ ಸರ್ ಅಂತ ಮಾತಾಡ್ತಾರೆ. ತುಂಬ ಖುಷಿ ಆಗ್ತಾ ಇದೆ. ಮಾರ್ಕ್ ಸಿನಿಮಾ ಬಂದು ಸುದೀಪ್ ಸರ್ ಫ್ಯಾನ್ಸ್ಗೆ ಹಬ್ಬ ಅಂತ ಹೇಳ್ತಾ ಇದ್ದಾರೆ.
ವಿನಯ್ ಅವರು ಆ ಒಂದು ನೀವು ಪ್ರಕರಣ ಜೈಲಿಗೆ ಹೋದಂತಹ ಸಂದರ್ಭದಲ್ಲಿ ಸಾಕಷ್ಟು ನಿಮ್ಮಿಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಇತ್ತು. ಈಗ ಹೇಗಿದೆ? ಗಿಲ್ಲಿ ಕಡೆ PR ಅವರು ಕೆಟ್ಟ ಕೆಟ್ಟ ಕಾಮೆಂಟ್ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತಾರೆ ಅಂತ, ಇದ್ರ ಬಗ್ಗೆ ನೀವೇ?
ಮೇಡಮ್, ವಿನ್ ಆಗಬೇಕು ಅನ್ನೋದು ಆಸೆ ಇರೋದು ನನಗೆ ಗಿಲ್ಲಿ, ರಘು ಸರ್, ಆಮೇಲೆ ರಕ್ಷಿತಾ.
ಪ್ರತಿ ಬಾರಿ ಕೂಡ ನಾವು Bigg Boss ಸೀಸನ್ ನೋಡ್ತಾ ಇರುವಂಥ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಕಂಟೆಸ್ಟೆಂಟ್ ಅನ್ನ ಲಾಂಗ್ ಟರ್ಮ್ ಅಲ್ಲಿ ನೆನ್ಪಿಟ್ಕೊಳ್ತೀವಿ. Bigg Boss ಮುಗಿದ್ಮೇಲೆ ಯಾರು ನೆನಪಿರಲ್ಲ ಅನ್ಸುತ್ತೆ. ಆದ್ರೆ ಪಕ್ಕಾ Bigg Boss ಕಂಟೆಸ್ಟೆಂಟ್ ಅಂತ ಹೇಳಿ ಅನ್ಸಿರೋದು rajath ಅವ್ರನ್ನ ನೋಡಿ. ಇವತ್ತು ನಮ್ಮ ಜೊತೆಗೆ ಈ ಬಾರಿಯೂ ಕೂಡ ಹೋಗಿ ಏನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದ್ರು ಎಲ್ಲದ್ರ ಬಗ್ಗೆ ಮಾತಾಡೋಣ. ಹಲೋ rajath, ಹೇಗಿದ್ದೀರಿ?
ಹಲೋ ಮೇಡಮ್, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಹೇಳಿ, Bigg Boss ಮನೆಗೆ ಹೋಗಿದ್ರಿ, ಶಾರ್ಟ್ ಆಗಿ ಎಕ್ಸ್ಪೀರಿಯನ್ಸ್ ಹೇಳೋದಾದ್ರೆ.
ಮೇಡಮ್, Bigg Boss ಮನೆಗೆ ಮಾತಾಡಬೇಕು ಅಂದರೆ ಆ ಮನೆ ನಾನು ಕೇಳ್ದೇ ಸಾಕಷ್ಟು ಕೊಟ್ಟರು ಅಂತ ಮನೆ. ಫಸ್ಟು ನಾನು ಕೊಟ್ಟಿರೋದು ಸುದೀಪ್ ಸರ್ನ, ಆಮೇಲೆ ಈ ಜನರ ಪ್ರೀತಿನ, ಹೆಸರಾಗಲಿ ದುಡ್ಡಾಗಲಿ ಪ್ರತಿಯೊಂದು ನನಗೆ ತೋರಿಸ್ಕೊಟ್ಟಿದ್ದ ಮನೆ. ಆ ಮನೆಗೆ ಯಾವತ್ತಿದ್ರೂ ನಾನು ಸದಾ ಚಿರಋಣಿ. ಇನ್ನೊಂದೇನು ಅಂದರೆ, ಲಾಸ್ಟ್ ಸೀಸನನ್ನು ನನ್ನ ವೈಲ್ಡ್ ಕಾರ್ಡಾಗಿ ಕರೀತಾರೆ. ಈ ಸೀಸನ್ನು ವೈಲ್ಡ್ ಕಾರ್ಡು ಅಂತ ಹೇಳಿದಾಗ ನನಗೆ ಹೆಂಗಿದು ಏನು ಅಂತ ಯೋಚನೆ ಬಂದಿದ್ದುಂಟು. ಬಟ್ ನಾನು ನನ್ನ ಸ್ವಲ್ಪ ಸ್ನೇಹಿತರಿಗೆ ಫೋನ್ ಮಾಡಿ ಕರೆ ಮಾಡಿ ಕೇಳ್ಕೊಂಡಾಗ ಅವ್ರು ಹೇಳಿದ ಒಂದೇ ವಿಷಯ, ಇದು ಇನ್ನೂ ನಡೆದಿಲ್ಲ, ಈ ಥರ ಯಾವತ್ತೂ ಇನ್ನೂ ನಡೆದಿಲ್ಲ. ಲಾಸ್ಟ್ ಸೀಸನ್ ವೈಲ್ಡ್ ಕಾರ್ಡು ನೀನೇ, ಈ ಸೀಸನ್ ವೈಲ್ಡ್ ಕಾರ್ಡು ನೀನೇ, ಸೊ ಇದೊಂದು ಹಿಸ್ಟ್ರಿ ಥರ ಆಗುತ್ತೆ, ನೀನು ಹೋಗು ಬಾ, it will be fun ಅಂತ. ನಾನು ಹೋದಾಗ ಸ್ಟಾರ್ಟಿಂಗಲ್ಲಿ ನಾವೆಲ್ಲ ತುಂಬ ಒಂದು ವರ್ಷ ಆಚೆ ಇದ್ದವರು, ಎಂಜಾಯ್ ಮಾಡ್ಕೊಂಡಿದ್ದವರು. ಸಡನ್ನಾಗಿ ಆ ಮನೆ ಒಳಗೆ ನನಗೆ ಕೋಪ ಆಗೋದು ತುಂಬ ಕಷ್ಟ ಆಯಿತು. ಅಂದರೆ ಗಿಲ್ಲಿದ್ನಲ್ಲ, ಕಿಚಿ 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 ಚಾಂದ ಸ್ಟಾರ್ಟಿಂಗಲ್ಲಿ ನಮಗೆ ಆ ಮನೆಗೆ ಸೆಟ್ ಆಗೋದು ಸ್ವಲ್ಪ ಕಷ್ಟ ಆಯಿತು. ಆಮೇಲೆ ಎರಡನೇ ವಾರದಿಂದ ನಾನು ಗಿಲ್ಲಿ ತುಂಬ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದೊಂದು ವೈಬ್ ಅಂತ ಕ್ರಿಯೇಟ್ ಆಯಿತು. ನನ್ನ ಅಣ್ಣ ಅಂತ ಅವನು ತುಂಬ ಪ್ರೀತಿಯಿಂದ ಕರೆಯೋನು. ಆಮೇಲೆ ನನ್ನ ಸ್ವಂತ ತಮ್ಮನ ಭಾವನೆ ನನಗೆ ಬಂದಿದ್ದ ಕಾರಣ ಆ ವೈಬ್ಸ್ ಒಂದು ಕನೆಕ್ಟ್ ಆಗಿದ್ದಕ್ಕೆ ನಾನು ತುಂಬ ಚೆನ್ನಾಗಿ ಮನೆಯೊಳಗೆ ಅಡ್ಜಸ್ಟ್ ಆದ್ವಿ. ನಾನಂತೂ ಅವನ್ನ ಮಿಸ್ ಮಾಡ್ಕೊತಾ ಇದ್ದೀನಿ. ಅವ್ನು ಕಳ್ಳ ತುಂಬ ಖುಷಿ ಪಟ್ಟಿರ್ತಾನೆ ಆ್ಯಕ್ಚುಲಿ ಆಚೆ ಬಂದಿದ್ದು. ಬಟ್ ಆದರೆ ಎಲ್ಲೋ ಒಂದು ಮನಸ್ಸಲ್ಲಿ ಅವನಿಗೂ ನನ್ನ ಮಿಸ್ ಮಾಡ್ಕೊತಾ ಇರ್ತಾನೆ ಅನ್ನೋದು ಎಲ್ಲೋ ನನಗೂ ಅನಿಸಿದೆ.
ಆ ಮನೆ ನಿಮಗೆ ಒಂದು ಫಸ್ಟ್ ಪಾಯಿಂಟ್ ನೀವು ಹೇಳಿದ್ದು ಸುದೀಪ್ ಸರನ್ನು ನನಗೆ ಲೈಫಲ್ಲಿ ಕೊಟ್ಟಿದೆ ಅಂತ. rajath ಹೇಗಂದರೆ Bigg Boss ಒಳಗಡೆನೆ ಕೆಚಾಲೋ ಮಚಾಲೋ ಅನ್ನುವಂಥ ಒಂದು ಸಾಂಗಿಗೆ ಡ್ಯಾನ್ಸ್ ಮಾಡಿದ್ರಿ, ಹೊರಗಡೆ ತುಂಬ ಸಿಕ್ಕಾಪಟ್ಟೆ ಟ್ರೆಂಡ್ ಆಯಿತು. Bigg Boss ಮನೆಯಲ್ಲಿ ಡಿ ಬಾಸ್ ಫ್ಯಾನ್ ಇದ್ದಾರೆ ಅಂತ ಹೇಳಿ. ಈ ಕಡೆ ನೀವು ಹೇಳ್ತೀರಿ ಸುದೀಪ್ ಸರ್ನ ನನಗೆ ತಂದು ಕೊಟ್ಟಿದೆ ಅಂತ. ಈ ಇಬ್ಬರೂ ಸ್ಟಾರ್ ನಟರ ಫ್ಯಾನ್ ಆಗೋದು ಎಷ್ಟು ನಿಮ್ಮನ್ನು ಪಜ್ಜಿತಿಗೀಡು ಮಾಡುತ್ತೆ, ಅಥವಾ ಏನೆಲ್ಲ ಕಾಮೆಂಟ್ ಪಾಸ್ ಆಗುತ್ತೆ, ಯಾವ ಥರ ಅದನ್ನು ತಗೊಳ್ತೀರಿ, ಹೆಂಗೆ ಫೇಸ್ ಮಾಡ್ತೀರಿ ಅಂತ?
ಮೇಡಮ್, ಅದು ಸಿಕ್ಕಾಪಟ್ಟೆ ತೊಂದರೆ ಸಿಚುವೇಶನ್ ಮೇಡಮ್. ಯಾಕೆ ಅಂದರೆ ಪ್ರಾಬ್ಲಮ್ ಏನು ಅಂದರೆ, ಈ ಕಡೆನೂ ಸ್ವಲ್ಪ ಜನ ಕಿಲಾಡಿಗಳಿದ್ದಾರೆ, ಆ ಕಡೆನೂ ಸ್ವಲ್ಪ ಜನ ಕಿಲಾಡಿಗಳಿದ್ದಾರೆ. ಆ ಕಿಲಾಡಿಗಳು ಏನು ಮಾಡ್ತಾರೆ ಅಂದಾಗ, ನಾನೇನೋ ವಿಷಯನ ಬೇರೆ ಥರ ಹೇಳಿರ್ತೀನಿ, ಅದನ್ನು ಬೇರೆ ಥರ ಪೋಟ್ರೆ ಮಾಡೋದಾಗಲಿ, ಕನ್ವೆ ಮಾಡೋದಾಗಲಿ, ಇಲ್ಲ ನನ್ನ ಬಗ್ಗೆ ಹಿಂದೆಗಡೆ ನಿಂತ್ಕೊಂಡು ಹಾಕ್ಕೊಡೋದಾಗಲಿ ಹಲವಾರು ಸತಿ ಮಾಡಿದ್ದಾರೆ. ಅಂಥವ್ರಿಗೆಲ್ಲ ದೊಡ್ಡದಾಗಲಿ, ದೊಡ್ಡ ಒಂದು ಒಳ್ಳೆ, I mean ದೊಡ್ಡ ಮಟ್ಟದೇ ಒಳ್ಳೆ ಯಶಸ್ಸು ಸಿಗಲಿ ಅಂತ ನಾನು ಕೇಳ್ಕೊತೀನಿ. ಯಾಕೆ ಅಂದರೆ ಬಕೆಟ್ ಹಿಡ್ಕೊಂಡು ಎಷ್ಟು ವರ್ಷ ಅಂತ ಬದುಕ್ತೀರ ಮೇಡಮ್ ನೀವು? ನಮ್ಮ ಕೈಲದು ಆಗೋದೇ ಇಲ್ಲ. ಅದನ್ನು ನಾನು ಎಷ್ಟೋ ಸತಿ ಓಪನ್ ಆಗೋ ವೇದಿಕೆಯಲ್ಲಿ ಹೇಳಿದ್ದೀನಿ. ಅದನ್ನು ನಾನು ರೀಸೆಂಟಾಗಿ ಬಿಗ್ ಬಾಸಲ್ಲಿ ಹೇಳಿದ್ದೆ, ಬಟ್ ಅದು ಅಷ್ಟು ನೀಟಾಗಿ ಟೆಲಿಕಾಸ್ಟ್ ಆಗಿಲ್ಲ ಅನಿಸುತ್ತೆ. ಬಟ್ ಇದೊಂದು ಒಳ್ಳೆ ವೇದಿಕೆ ಹೇಳೋಕ್ಕೆ. ಮೇಡಮ್, ಸುದೀಪ್ ಸರ್ಗೂ ಗೊತ್ತು ನಾನು ದರ್ಶನ್ ಸರ್ ಫ್ಯಾನು ಅಂತ, ಆಮೇಲೆ ದರ್ಶನ್ ಸರ್ಗೂ ಗೊತ್ತು ನಾನು ಸುದೀಪ್ ಸರ್ ಫ್ಯಾನು ಅಂತ. ಎಲ್ಲರೂ ಹೇಳ್ತಾ ಇರ್ತಾರೆ ಯೂಶಲಿ ನಾನು Darshan sir fan, Darshan sir fan ಅಂತ. ಹೌದು, ನಾನು ದರ್ಶನ್ ಸರ್ ಫ್ಯಾನು. ಬಟ್ ಒಬ್ಬ ದರ್ಶನ್ ಸರ್ ಫ್ಯಾನು ಕಷ್ಟದಲ್ಲಿದ್ದಾಗ, ನಾನು ಒಂದು ಗೊತ್ತಿಲ್ಲದೆ ಅರಿವಿಲ್ಲದೆ ಒಂದು ರೀಲ್ಸ್ ಮಾಡಿದ್ದಾಗ ಜೈಲ್ಗೆ ಹೋಗಿರ್ತೀನಿ. ಆವಾಗ ಸುದೀಪ್ ಸರ್ರು ನನ್ನ ಫ್ಯಾಮ್ಲಿಗೆ 2:30-3 ಗಂಟೆಗೆ ಫೋನ್ ಮಾಡಿ, ನನ್ನ ಹುಡುಗರು ಸೇಫ್ ಆಗಿದ್ದಾರೆ, ತಲೆ ಕೆಡ್ಸ್ಕೊಂಬಿಡಿ ಅಂತ ಹೇಳಿ ನೆಮ್ಮದಿಯಿಂದ ನಿದ್ದೆ ಮಾಡಿಸಿರೋದು ಸುದೀಪ್ ಸರು. ಆಮೇಲೆ <clears throat> ನನ್ನ ಜೈಲಿಂದ ಬಿಡಿಸಿದ ಸುದೀಪ್ ಸರು, ಮನೆಗೆ ತಿರ್ಗಾ ಕರೆಸಿ ಎಲ್ಲನೂ ಒಂದು ಸ್ಟೇಬಲ್ ಆಗೋವರೆಗೂ ಬಿಡದೆ ನಾ ಹೇಳ್ಕೊಟ್ಟಿದ್ದು ಹೆಂಗೆ ನಡಿಬೇಕಿನ್ನು ಮುಂದೆ ಅಂತ ಸುದೀಪ್ ಸರು. ಸೊ ಹಂಗಿದ್ದಾಗ how do you expect me not to love him? ಇದು ಯಾರಿಗೂ ಗೊತ್ತಿಲ್ಲ ವಿಷಯ, ಯಾಕಂದ್ರೆ ನಾನು ಎಲ್ಲೂ ಹೇಳ್ಕೊಂಡಿರಲಿಲ್ಲ. ಹಲವಾರು ಜನ ಹಲವಾರು ಥರ ಆಟ ಆಡೋಕ್ಕೆ ಟ್ರೈ ಮಾಡಿದ್ರೂ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನಾನು ದರ್ಶನ್ ಸರ್ ಫ್ಯಾನ್ ಎಷ್ಟು ಹೌದು, ಸುದೀಪ್ ಸರ್ ಫ್ಯಾನು ಅಷ್ಟೇ ಹೌದು.
ಯಾವ ರೀತಿ ಅಂದ್ರೆ ಆಟ ಆಡಕ್ಕೆ ಟ್ರೈ ಮಾಡಿದ್ರು ಅಂತ ಹೇಳಿದ್ರಲ್ಲ, ಅಂದ್ರೆ ಸುದೀಪ್ ಸರ್ಗೆ ಇಂಡೈರೆಕ್ಟ್ ಆಗಿ ನಿಮ್ಮ ಬಗ್ಗೆ ಕೆಟ್ಟದನ್ನ ಹೇಳೋದಾ ಅಥವಾ ಯಾವ ರೀತಿ ಹಂಗೆ ಅಂತ?
ಹಂಗಲ್ಲ ಹಂಗಲ್ಲ ಮೇಡಮ್, ಅದೇನಾಗುತ್ತೆ ಅಂದಾಗ ಎಷ್ಟೋ ಜನ ಜೊತೆಗೆ ನಿಂತ್ಕೊಂಡು ತಪ್ಪುಗಳು ಮಾಡಿರ್ತಾರೆ, ಇಲ್ಲ ಏನೋ ಗೊತ್ತಿಲ್ಲದೆ ಮಾಡಿರೋ ತಪ್ಪುಗಳಿಗೆ ಅವ್ರಿಗೂ ಅರಿವಿಲ್ಲದೆ ಏನೇನೋ ಆಗಿರುತ್ತೆ. ಹಂಗಿದ್ದಾಗ ಯಾರ್ಯಾರು ಬೆನ್ನಿಂದ ನಿಂತ್ಕೊಂಡು ಏನೇನು ಮಾಡಿದ್ರು ಎಲ್ಲ ವಿಷಯಗಳು ಗೊತ್ತು ನನಗೆ. But I don't want name them, ನಾನು ಅವ್ರ ಮಟ್ಟಕ್ಕಂತೂ ಇಳಿಯಲ್ಲ. ನಾನು ದರ್ಶನ್ ಅದು ಸುದೀಪ್ ಸರ್ನ ಮನ್ಸಾರೆ ತುಂಬ ಇಷ್ಟಪಟ್ಟಿರೋನು. My love is pure. ನನಗೇನು ಇಂಟೆನ್ಷನ್ಸು ಇಲ್ಲ, I am not greedy. ನನಗೆ ಅವರಿಂದ ಏನೋ ಒಳ್ಳೇದಾಗುತ್ತೆ ಇಲ್ಲ ಒಳ್ಳೇದಾಗಬೇಕು ಅನ್ನೋದು ನನಗೇನಿಲ್ಲ. ನಾನು ಮನ್ಸಾರೆ ಅವ್ರನ್ನ ಇಷ್ಟಪಟ್ಟಿದ್ದೀನಿ. ನಾನು ದೂರ ಇದ್ರೂ ಅವ್ರನ್ನ ಮನ್ಸಾರನೇ ಇಷ್ಟಪಡ್ತೀನಿ, ಹತ್ರ ಇದ್ರೂ ಮನ್ಸಾರನೇ ಇಷ್ಟಪಡ್ತೀನಿ. That goes same with Darshan sir also.
Vinay ಅವರು ಆ ಒಂದು ನೀವು ಪ್ರಕರಣ ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ಸಾಕಷ್ಟು ನಿಮ್ಮಿಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಇತ್ತು. ಈಗ ಹೇಗಿದೆ, ಮಾತಾಡ್ತಾ ಇದ್ದೀರಾ ಅಥವಾ ಏನು ಕಥೆ ಅಂತ? ಫ್ರೆಂಡ್ಶಿಪ್ ಮಾತಾಡ್ತಾ ಇಲ್ಲ, ಒಬ್ರಿಗೊಬ್ರು ಮಾತಾಡಿಸ್ತಾ ಇಲ್ಲ ಅನ್ನುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗ್ತಾ ಇತ್ತು. ಇವಾಗ ಪ್ರೆಸೆಂಟ್ ಸಿಕ್ಕಿದ್ರೆ ಮಾತಾಡಿಸ್ತೀರಾ, ಯಾವ ರೀತಿ ಇದೆ?
ಮೇಡಮ್, ಭಿನ್ನಾಭಿಪ್ರಾಯ ಅನ್ನೋದೇನಿಲ್ಲ. ಅವನಿಗೂ ಅದೊಂದು ಸ್ವಲ್ಪ ಎಲ್ಲೋ ಬೇಜಾರಾಗಿತ್ತು. ಯಾಕಂದರೆ ಫಸ್ಟ್ ಟೈಮ್ ಅವನು ಜೈಲು ನೋಡಿದ್ದು, ನಾನು ಫಸ್ಟ್ ಟೈಮ್ ನೋಡಿದ್ದು ಜೈಲು. ಅದೆಲ್ಲೋ ಇಬ್ರಿಗೂ ಒಂಥರ ತಲೆಕೆಟ್ಟೋಯ್ತು, ಏನಪ್ಪ ಇದು, ಏನೋ ಗೊತ್ತಿಲ್ಲದೆ ಮಾಡಿರೋ ಒಂದು ತಪ್ಪಿಗೆ ಜೈಲಿಗೆ ಬಂದ್ಬಿಟ್ವಲ್ಲ ನಾವು ಅಂತ.
ಬಟ್ ಅವ್ರು ನಿಮ್ಮ ಬಗ್ಗೆ ಒಂಚೂರು ನೆಗೆಟಿವ್ ಆಗಿ ಮಾತಾಡಿದ್ರು ಅನ್ಸುತ್ತೆ ಆ ಸಂದರ್ಭದಲ್ಲಿ.
ಏನೋ ಗೊತ್ತಿಲ್ಲ, ನಾನು ಅವನ್ನ ಕೇಳಿದಾಗ ನಾನೇನೋ ಮಾತಾಡಿಲ್ಲ ಮಗ ಅಂತ ಹೇಳಿದ್ದ.
ಬಟ್ ಆದರೆ ನನಗೂ ಎಲ್ಲೋ ಒಂದು ಮಾತಾಡಿರೋದೆಲ್ಲೂ ಕಾಣಿಸಿಲ್ಲ. But yeah, that's okay. ಅದು ಗೊತ್ತಿಲ್ಲದೆ ಆಗಿರೋವಂಥ ಒಂದು ತಪ್ಪು. ಸೊ ಅದನ್ನು ಅವನು ಅರ್ಥ ಮಾಡ್ಕೊಂಡ, ನಾನು ಅರ್ಥ ಮಾಡ್ಕೊಂಡ್ವಿ. ಅದಾದಮೇಲೆ ನನಗೆ ರೀಸೆಂಟಿಗೂ ಫೋನ್ ಮಾಡಿದ್ದ, ಬಲರಾಮನ ದಿನಗಳಿಗೂ ಇಬ್ಬರು ಜೊತೆಗೆ ಆ್ಯಕ್ಟಿಂಗ್ ಮಾಡಿದ್ದೀವಿ. ಅದ್ರದ್ದೊಂದು ಪ್ರಮೋಷನ್ದು ಬೇರೆ ಒಂದು ವೀಡಿಯೋ ಮಾಡ್ಬೇಕು ನಾನು Vinay Gowda. So we are in very good terms. ಅದಾದಮೇಲೆ ತುಂಬ ಸಾಕಷ್ಟು ಸತಿ ಸಿಕ್ಕಿದ್ದೀವಿ. ಬಿಗ್ ಬಾಸ್ಗೂ ನಾನು ರೀಸೆಂಟಾಗಿ ಆಚೆ ಬರೋಕೆ ಬಂದಿದ್ದ. ಆಮೇಲೆ ಸುದೀಪ್ ಸರ್ ಜೊತೆ ಎಲ್ಲ ಮನೆಗೆಲ್ಲ ಹೋಗಿದ್ದಾಗ ಅಲ್ಲೂ ವಿನಯ್ ಗೌಡ ಸಿಗೋನು. We are in very good terms.
Star war ಅಂತ ಹೇಳಿ ಬಂದಾಗ, ಸೊ ಇಬ್ಬರೂ ಕಡೆಯ ಫ್ಯಾನ್ಸ್ಗಳು ವಾರ್ ನಡೆಸೋದು ಒಂದು ಕಡೆ ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಎಫೆಕ್ಟ್ ಆಗುತ್ತೆ. ಕೆಟ್ಟ ಕೆಟ್ಟದಾಗಿ ಕಾಮೆಂಟ್ ಮಾಡೋದು ಇತ್ತೀಚೆಗೆ ನಾರ್ಮಲೈಸ್ ಆಗಿಬಿಟ್ಟಿದೆ. ಏ ಇದೇನಿದು ನಾರ್ಮಲ್ ಇದು ಅನ್ನೋ ಥರ. ಅದನ್ನ ನೀವು ಯಾವ ರೀತಿ ನೋಡ್ತೀರಿ? ಎರಡು ಫ್ಯಾನ್ಸಿಗೆ ಏನು ಹೇಳಕ್ ಇಷ್ಟಪಡ್ತೀರಿ rajath ಅವರು? ಆಮೇಲೆ ಇನ್ನೊಂದು ಪ್ರಶ್ನೆ ಇದ್ರ ಜೊತೆಗೆ, ನಿಮಗೂ ಕೂಡ Bigg Boss ಮನೇಲಿ ನಿಮ್ಮನ್ನ ಪೋಟ್ರೆ ಮಾಡೋದಕ್ಕೆ ಟ್ರೈ ಮಾಡಿದ್ರು, ಅವರಿಗೆ ಕ್ಲಾಸ್ ಇಲ್ಲ ಸಿಕ್ಕಿದ್ದ ಅಶ್ವಿನಿ ಅವರು ಹೇಳ್ತಾ ಇದ್ರು, ಬಂದಂಥ ಪದದಲ್ಲಿ ಬೈದು ಬಿಡ್ತಾರೆ ಅಂತ. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಮೇಡಮ್, ಬಂದಂಥ ಪದಗಳಲ್ಲಿ ಏನೋ ಬೈದಿಲ್ಲ. ನಾನು ಹೇಳಬೇಕು, ನಿಜ ಹೇಳಬೇಕು ಅಂದರೆ <clears throat> ನಾವು ಯೂಶ್ವಲಿ ಫ್ರೆಂಡ್ಸ್ ಹತ್ರ ಮಾಡ್ತಾ ನಾನು ಸಡೆ ಅಂತ, ಅದೇ ಅದೊಂದು ಪದ ನಾನು ಯೂಸ್ ಮಾಡಿಬಿಟ್ಟೆ ಅಷ್ಟೇ. ಇನ್ನು ಜುಟ್ಟು ಅದು ಇದೆಲ್ಲ ನಾರ್ಮಲ್ ಪದಗಳು. ಆ ಥರ ಬೈದ್ನೇ ಹೊರತು ನಾನೇನು ತೀರಾ ಅವ್ರು ಬ್ಲೇಮ್ ಮಾಡೋ ಥರ ಕೆಟ್ಟ ರೀತೀಲಿ ಏನೋ ತುಂಬ ಆಭಾಸವಾಗೆಲ್ಲ ಏನೋ ಪದಗಳು ತೊಗೊಂಡೆ ಅನ್ನೋದೆಲ್ಲ ನಾನೇನು ಮಾತಾಡೂ ಇಲ್ಲ. ಆಮೇಲೆ ನಾನು ಆಭಾಸ ಪದ ತಗೊಂಡೆ ಅಂತ ಹೇಳಿ ತುಂಬ ಪಾಪ ಪ್ರಯತ್ನ ಪಟ್ಟರು ಅಶ್ವಿನಿ ಅವರು. ಬಟ್ ಅದು ನಾನು ಹೇಳೋದೊಂದೇ, ಒಂದು ರೀತಿಲಿ ಹೇಳಿರ್ತೀವಲ್ಲ, ಅದು ಒಂದು ರೀತಿನ ಒಂದು ರೀತಿ ಅರ್ಥ ಮಾಡ್ಕೊಂಡೆ ಅದನ್ನು ನೂರಾರು ಆಯಾಮಗಳು ಕೊಡೋದಕ್ಕೆ ಫೇಮಸ್ಸೇ ಅಶ್ವಿನಿ ಅವರು. So I didn't bother about it. ನನಗೆ ಸುದೀಪ್ ಸರ್ದು ಮಾತುಕತೆ, actually I was waiting for that. Sudeep sir ನನಗೆ ಹೇಳಿದ್ರು, ಹೇಳೋ ರೀತಿ ಅದನ್ನು ನಾನು ಅರ್ಥ ಮಾಡ್ಕೊಂಡು ಅವ್ರಿಗೂ ಪ್ರಾಮಿಸ್ ಮಾಡಿದೆ, ಇನ್ನೊಂದು ಸತಿ ಆ ಥರ ಮಾತಾಡಲ್ಲ ಅಂತ. ನಾನು ಜುಟ್ಟು ಗುಗ್ಗು ಅಂತ ಬೈದ್ನೇ ಹೊರತು, ಆಮೇಲೆ ನೀವು ಹೇಳಿದ್ರಿ ನೆಗೆಟಿವ್ ಕಮೆಂಟ್ಸ್ ಕೊಡೋದು ಅಂತ, ತೀರಾ ಕೆಟ್ಟ ಮಾತುಗಳಾಗಲಿ, ತೀರಾ ಕೆಟ್ಟ ಪದಗಳಾಗಲಿ, ಇಲ್ಲ ಬೇರೆ ತಂದೆ ತಾಯಿಗಳ ಬಗ್ಗೆ ಮಾತಾಡೋದಾಗಲಿ, ಬೇರೆಯವ್ರ ಫ್ಯಾಮ್ಲಿ ಬಗ್ಗೆ ಮಾತಾಡೋದಾಗಲಿ, ನನ್ನ ಪ್ರಕಾರ ಎಲ್ಲ ಗಂಡಸೇ ಅಲ್ಲ ಅನಿಸುತ್ತೆ ಮೇಡಮ್. ಅವರು ಅವ್ರ ಮನೆತನದಲ್ಲಿ ಅವ್ರನ್ನ ಸುಮ್ಮನೆ ಗಂಡಸ್ರ ರೂಪದಲ್ಲಿ ಎತ್ತಿರಬೇಕು, ಬಟ್ ಅವ್ರು ಗಂಡಸ್ರುಗಳಲ್ಲ. ಯಾಕಂದರೆ ನೀವೆಲ್ಲೋ ಕೂತ್ಕೊಂಡು ಎಲ್ಲೋ ಮಾತಾಡಿ ಏನೋ ಮಾತಾಡೋ ಗಂಡಸ್ತನ ಇಲ್ದಿರೋ ನನ್ನ ಮಕ್ಕಳ ಹತ್ರ ಮಾತಾಡೋಕ್ಕೂ ಅವ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೂ ನನಗಿಷ್ಟ ಇಲ್ಲ. ಅವ್ರಿಗೆಲ್ಲ ತಾಕತ್ತಿದ್ರೆ ಮುಂದೆ ಬಂದು ಮಾತಾಡಲಿ ಮೇಡಮ್, ಅದು ಬೇರೆ ಥರ.
ಈಗ rajath ಅವರು ಅಂತಾನೆ ಬಂದಾಗ ಒಂದಷ್ಟು ನಿಮಗೇನೆ ಕಾಮೆಂಟ್ಸ್ ಹಾಕೋದು ಪರ್ಸ್ನಲ್ ಆಗಿದೆ. ಏನೋ ಒಂದು ರಿಯಾಲಿಟಿ ಶೋ ಮಾಡ್ತಾರೆ, ಲಿಪ್ಸಿಂಗ್ ಮಾಡ್ತಾರೆ, ಏನೋ ಒಂದು ಮಾಡ್ಕೊಂಡು ವೈರಲ್ ಆಗಿಬಿಡ್ತಾರೆ, ಈಗ ದೌಲತ್ಗಳು ಅನ್ನುವಂಥ ಒಂದು ಕಾಮೆಂಟ್ಗಳು ಬರುತ್ತೆ. ಇದು ಈ ಥರ ಕಾಮೆಂಟ್ ಹಾಕೋರಿಗೆ rajath ಏನು ಉತ್ತರ ಕೊಡ್ತಾರೆ?
ಮೇಡಮ್, ಏನೋ ಒಂದು ರಿಯಾಲಿಟಿ ಶೋ ಮಾಡಿಲ್ಲ ನಾನು. 7 ರಿಯಾಲಿಟಿ ಶೋ ಮಾಡಿದ್ದೀನಿ. 7 ರಿಯಾಲಿಟಿ ಶೋ ಅಲ್ಲಿ 3 ರಿಯಾಲಿಟಿ ಶೋ ರನ್ನರ್ ಅಪ್ ಆಗಿದ್ದೀನಿ. ಲಿಪ್ಸಿಂಕ್ ಮಾಡೋಕ್ಕೆ ನಾನೇನು ಟಿಕ್ ಟಾಕು ಇಲ್ಲಾಂದರೆ ಅದ್ಯಾವುದೋ ರೀಲ್ಸು ಬರುತ್ತೆ ಇನ್ಸ್ಟಾಲ್ ಏನು ಮೇಡಮ್, ರೀಲ್ಸ್ ತಾನೆ, ಯಾವ್ದೇನಂತಾರೆ ಅದಕ್ಕೆ, ರೀಲ್ಸ್ ತಾನೆ, ಅದನ್ನು ಮಾಡಿಕೊಂಡು ಹೈಲೈಟ್ ಆಗಿರೋನು ನಾನಲ್ಲ. ನಾನು ರಿಯಾಲಿಟಿ ಶೋ ಬ್ಯಾಕ್ಗ್ರೌಂಡಿಂದನೇ ಬಂದಿರೋನು. ಆ ಒಂದು ಬೇಸಿಸಲ್ಲೇ ನನ್ನ ಬಿಗ್ ಬಾಸ್ಗೂ ಕರ್ಕೊಂಡ್ರು. ನನ್ನ ಬಗ್ಗೆ ಮಾತಾಡೋರು ನಿಮಗೆ ತಾಕತ್ತು ಅನ್ನೋದಿದ್ದರೆ ಫಸ್ಟು ಆ ಥರ ಶೋಗಳು ಮಾಡಿ ಅದರಲ್ಲಿ ಗೆದ್ದು ನಿಂತ್ಕೊಂಡು ಅಲ್ಲಿಗೆ ಬಂದು ಬಿಗ್ ಬಾಸಲ್ಲಿ ನಿಮ್ಮದೇ ಆಗಿರೋ ಒಂದು ಹೆಸರು ಗಳಿಸ್ಕೊಂಡು ಆಮೇಲೆ ಮಾತಾಡ್ರಿ. ಯಾವ ಕಿತ್ತೋದು ಮಾತಾಡುತ್ತೆ ಅಂದರೆ ನನಗೇನು ಮೇಡಮ್?
ಆಮೇಲೆ ಇನ್ನೊಂದು rajath, ನೀವು ಒಂದಷ್ಟು ಟ್ರಿಪ್ಗಳಿಗೆ ಹೋಗ್ತೀರಿ, ನಿಮ್ಮ ಬರ್ಡೇ ಸೆಲೆಬ್ರೇಷನ್ ಕೂಡ ತುಂಬ ಚೆನ್ನಾಗಿ ಮಾಡ್ಕೊಳ್ತೀರಿ, ನಿಮ್ಮ ಖುಷಿಗೆ ನಿಮ್ಮ ಆಪ್ತರ ಜೊತೆ ನೀವು ಸೆಲೆಬ್ರೇಟ್ ಮಾಡ್ಕೋತೀರಿ. ಆದರೆ ಕೆಳಗಡೆ ಬರುವಂಥ ಒಂದಷ್ಟು ಕಾಮೆಂಟ್ಸು, ಇವ್ರಿಗೆಲ್ಲ ಒಂದು ಶೋ ಮಾಡಿದ ತಕ್ಷಣ ಈ ರೀತಿ ಸೆಲೆಬ್ರೇಟ್ ಮಾಡ್ಕೊಳ್ಳೋದು, ಶೋ ಆಫ್ ಮಾಡೋದು, ಈ ಥರ ಎಲ್ಲ ಬರ್ತಾ ಇರುತ್ತೆ. ನೀವು ಅದನ್ನು ಗಮನಿಸ್ತೀರಾ, ನೋಡ್ತೀರಾ, ಅಥವಾ ಅದನ್ನು ತಗೊಳ್ಳೋದೇ ಇಲ್ವಾ? ಆ ಥರ ಬಂದವ್ರಿಗೆ ಏನು ಹೇಳ್ತೀರಿ, ಆ ಥರ ಹಾಕೋರಿಗೆ?
Madam, I don't waste my time on this. <clears throat> ನನ್ನ ಟೈಮ್ ತುಂಬ ಪ್ರೊಡಕ್ಟಿವಿಟಿಯಾಗಿ ನಾನು ಯೂಸ್ ಮಾಡ್ತೀನಿ. ನನ್ನ ಯಾರು ಇಷ್ಟಪಡ್ತಾರೋ, ನಾನು ಯಾರು ಪ್ರೀತಿಸ್ತಾರೋ ಅವ್ರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದಾಗಲಿ, ಕಾನ್ಸಂಟ್ರೇಟ್ ಮಾಡೋದಾಗಲಿ ನಾನು ಮಾಡ್ತೀನಿ. ಈ ಥರ ಕಮೆಂಟ್ಸ್ ಮಾಡೋರು ಪಾಪ ಆ ಥರ ಕಮೆಂಟ್ಸ್ ಮಾಡೋಕ್ಕೆ ಸೀಮಿತ, ಆಮೇಲೆ ಅಷ್ಟೇ ಯೋಗ್ಯತೆ ಇರೋದು ಅವ್ರಿಗೆ. ಅವ್ರ ಬಗ್ಗೆ ನನಗೆ ಅಷ್ಟು ತಲೆನೋವು ಇಲ್ಲ. ಇನ್ನೊಂದೇನೋ, ನಾನು Bigg Boss ಮನೆಗೆ ಹೋಗೋಕ್ಕಿಂತ ಮುಂಚೆ ಒಂದು ಬರ್ಡೇ ಸೆಲೆಬ್ರೇಷನ್ ನನಗೊಂದು ಸರ್ಪ್ರೈಸ್ ಕೊಡ್ತಾರೆ. 31st 32ndಗೂ 600 ಜನ ಫ್ರೆಂಡ್ಸ್ ಸೇರಿರ್ತಾರೆ. ನನ್ನ ಫ್ರೆಂಡ್ಸು ನಾನು ಬಿಗ್ ಬಾಸ್ಗೆ ಹೋಗೋಕ್ಕಿಂತ ಮುಂಚೆನೇ, ಹಳೇದು ಇದು 2 ವರ್ಷದ ಕತೆ, ಮೈಟ್ ಬಿ ಅರೌಂಡ್ 2023 ಅನಿಸುತ್ತೆ. 23ಯಲ್ಲಿ 600 ಜನ ಸೇರಿಸಿ ನನ್ನ ಫ್ರೆಂಡ್ಸ್ ಎಲ್ಲ ಸೇರಿ ನನಗೊಂದು ಪಾರ್ಟಿ ಕೊಟ್ಟಿರ್ತಾರೆ. ಸೊ ಅದು ನೋಡ್ರಿ ಇವ್ರು ಏನಂತಾರೆ ಅವಾಗ. ಸೊ ಇವಾಗ Bigg Boss ಮನೆಗೆ ಹೋಗಿದ ತಕ್ಷಣ ಅದು ಮಾಡಿಲ್ಲ. ಸೊ ಅದು ಮಾಡ್ಕೊಂಡು ಬಂದಿರೋದು ನನ್ನ ಫ್ರೆಂಡ್ಸು ಫ್ಯಾಮ್ಲಿ ಎಲ್ಲ ಸೇರಿ. ಸೊ ಹಂಗಿದ್ದಾಗ ಈಗ ಇವುಗಳಿಗೆ ತಲೆಗೊಡಿಲ್ಲ, ಬುಡ ಗೊತ್ತಿಲ್ಲ, ಇವ್ರು ಬಾಯಿಗೆ ಬಂದಂಗೆ ಮಾತಾಡೋಕ್ಕಷ್ಟೇ ಸೀಮಿತ. ಎಲ್ಲೋ ಒಂದು 10 ರೂಪಾಯಿ 20 ರೂಪಾಯಿ ಇಂಟರ್ನೆಟ್ ಸಿಕ್ಬಿಡುತ್ತೆ ಈಗ ಫ್ರೀಯಾಗಿ. ಟೈಮ್ ಪಾಸ್ ಆಗಬೇಕಲ್ಲ ಅವ್ರಿಗೂ, ಹಾಕೊಂಡು ಕೂತಿರೋದು ಬೇರೆಯವ್ರ ಬಗ್ಗೆ. ಯಾಕಂದರೆ ಅವ್ರಿಗೆ ನಾವು ಮಾಡಿರೋ ಸಾಧನೆಗಳು, ನಾವು ಮಾಡಿರೋ ಒಂದು ಕತ್ತೆಗಳು, ನಾವು ಸ್ನೇಹಿತರನ್ನ ಗಳಿಸಿರೋ ಒಂದು ಬಳಗ ಅವ್ರ ಕೈಲಿ ಯೋಗ್ಯತೆಯೇ ಇರಲ್ಲ. ಸೊ ಬೇರೆಯವ್ರ ಬಗ್ಗೆ ಮಾತಾಡಬೇಕಲ್ಲ, ಅವ್ರು ಇವ್ನು ಹಿಂಗೆ ಅವ್ನು ಹಂಗೆ ಅಷ್ಟೇ. ಅವ್ರ ಪಾಪ ಅವರು ಈ ವಟಾರದಲ್ಲಿರೋ ಮುದುಕಿರ್ತಾರೆ ಅವರೆಲ್ಲ, ಮಾತಾಡಲಿ ಆರಾಮಾಗಿ.
ಈಗ ಅಷ್ಟೇ ಅಂದರೆ ವಟಾರದಲ್ಲಿರೋ ಮುದುಕೀರು ಅಂತ ಈ rajath ಅವರಿಗೆ ಒನ್ ಲೈನರ್ಗಳನ್ನು ಕೊಡೋದು, ಸಡನ್ನಾಗಿ ಟಕ್ ಅಂತ ವಾಪಸ್ ಕೊಡೋದು, ಆನ್ಸರ್ಗಳನ್ನು ಕೊಡೋದು, ಎಲ್ಲಿಂದ ಬಂದಿರೋ ಟ್ಯಾಲೆಂಟು, ಹೆಂಗೆ ಇದು, ಹೆಂಗೆ ಕ್ಯಾರಿ ಆಗಿರೋದು, ಏನು ನಿಮ್ಮ ಲೆಗೆಸಿ ಕತೆ ಅಂತ?
ಅದು ನಮ್ಮ ಏರಿಯಾದಿಂದನೇ ಮೇಡಮ್. ನಾವು ಹುಟ್ಟಿರೋ ಶಂಕರಮಠ, ಬೆಳೆದಿದ್ದು ಶಂಕರಮಠ ಗ್ರೌಂಡು, ಓಡಾಡಿದ್ದು ಕುರುಬ್ರಳ್ಳಿ, ಲಗ್ಗೇರಿ. ಸೊ ಹಂಗಿದ್ದಾಗ ಎಲ್ಲ ಸ್ನೇಹಿತರ ಬಳಗನೂ ತುಂಬ ಅದ್ಭುತವಾಗಿತ್ತು ನಂದು. ಸೊ ಹಂಗಿದ್ದಾಗ ಅದು ಅಲ್ಲಿಂದನೇ ಬಂದಿರೋ ಹೊರತು ಪಾಪ ನಮ್ಮ ಅಪ್ಪ ಅಮ್ಮ ತುಂಬ ಕಾಮ್, ಕಂಪೋಸ್ಡ್, ಸೈಲೆಂಟ್ ವ್ಯಕ್ತಿತ್ವ. ಫ್ಯಾಮ್ಲಿಯಿಂದ ಅಂತೂ ನಾನೇನು ಕಲ್ತಿರಲ್ಲ, ಸ್ನೇಹಿತರಿಂದನೇ.
ಇತ್ತೀಚೆಗೆ ಈ ಸಿನಿಮಾ ರಿಲೀಸ್ಗೂ ಮುಂಚೆ ಮೊನ್ನೆ ಅಷ್ಟೇ ಇವರು ಕಂಪ್ಲೇಂಟ್ ಕೊಡ್ತಾರೆ ವಿಜಯಲಕ್ಷ್ಮಿ ಅವರು, ಇದೇ ನೋಡಿ ಸುದೀಪ್ ಅವರ ಕ್ಲಾಸಿ ಫ್ಯಾನ್ಸ್ಗಳು ಹಾಕುವಂತಹ ಕಮೆಂಟು ಕೆಟ್ಟ ಕೆಟ್ಟದಾಗಿ, ಅದರಲ್ಲೂ ಕೂಡ ಸುದೀಪ್ ಅವರ ಬಳಗ, ಅಂದರೆ ಸುದೀಪ್ ಅವರ ಅಭಿಮಾನಿಗಳು ಹಾಕಿದ್ದಾರೆ ಅನ್ನುವಂಥದ್ದು ಅವರ ನೋಷನ್ ಆಗಿತ್ತು. ಏನು ಹೇಳ್ತೀರಿ ಈ ಕೆಟ್ಟ ಕಾಮೆಂಟ್ಸ್ಗೆ? ಅವರ ಪತ್ನಿ, ದರ್ಶನ್ ಅವ್ರ ಪತ್ನಿ ರಿಯಾಕ್ಟ್ ಮಾಡ್ತಾರೆ, ಇದೇ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚರ್ಚೆ ಆಗುತ್ತೆ. ಫುಲ್ ಪ್ರಕರಣ ನೋಡಿದಾಗ ನಿಮ್ಗೆ ಏನು ಅನಿಸ್ತು ಅಂತ?
ಮೇಡಮ್, ನಾನು ಅದನ್ನೇ ಪ್ರತಿ ಬಾರಿ ಹೇಳ್ತಾರೋದು. ನಾನು ಲಾಸ್ಟ್ ಟೈಮ್ Bigg Boss ಮನೆಯಿಂದ ಬಂದಾಗಲೂ ನಾನು ಅದನ್ನೇ ಹೇಳಿದ್ದು. ದರ್ಶನ್ ಸರ್ಗೂ ತುಂಬ ಕ್ಲಾಸಿ ಫ್ಯಾನ್ಸ್ ಇದ್ದಾರೆ, ಸುದೀಪ್ ಸರ್ಗೆ ಸಿಕ್ಕಾಪಟ್ಟೆ ಕ್ಲಾಸಿ ಫ್ಯಾನ್ಸ್ ಇದ್ದಾರೆ. ಒಬ್ಬ ನಿಜವಾದ ಅಭಿಮಾನಿ ನೀನು ಯಾವತ್ತೂ ಬೇರೆಯವರು ನಾ ಸ್ಟಾರ್ ನಟರು ಇಲ್ಲ ಚಿಕ್ಕ ಪುಟ್ಟ ಕಲಾವಿದ್ರ ಬಗ್ಗೆ ಕೆಟ್ಟದಾಗ ಮಾತಾಡಲ್ಲ. ನೀನು ಕೆಟ್ಟದಾಗ ಮಾತಾಡ್ತೀಯ ಅಂದರೆ ನೀನು ಫ್ಯಾನೇ ಅಲ್ಲ. ಸೊ ಅದು ಇಬ್ಬರು ಫ್ಯಾನ್ಸು ಅಷ್ಟು ನೀಟಾಗಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಈ ಯಾವ ಸ್ವಲ್ಪ ತಿರ್ಪೆ ಅವ್ರವ್ರು ಬಂದ್ಬಿಟ್ಟು ಮಧ್ಯದಲ್ಲಿ ಕೆಟ್ಟ ಕೆಟ್ಟದಾಗ ಮಾತಾಡಿ, ಕೆಟ್ಟದಾಗ ಕೆಟ್ಟದಾಗ ಮಾಡಿ, ಕೆಟ್ಟ ಕೆಟ್ಟದಾಗ ತೋರಿಸಿ ಅವ್ರನ್ನ ಟ್ರಿಗರ್ ಮಾಡ್ತಾ ಇದ್ದಾರೆ ಹೊರತು ನಿಜವಾದ ಫ್ಯಾನು ಯಾರೇ ಒಬ್ಬ ನಿಜವಾದ ಫ್ಯಾನ್ ದರ್ಶನ್ ಸರ್ಗಾಗಲಿ ಸುದೀಪ್ ಸರ್ಗಾಗಲಿ ಬೇರೆ ಯಾರ ಬಗ್ಗೆನೂ ಮಾತಾಡಲ್ಲ. Because they will see Kannada film as a Kannada film. ಇವಾಗ ನಮಗೆ Mark Kannada film, Devil Kannada film, 45 Kannada film. So ನಮ್ಮ ಕನ್ನಡ ಚಿತ್ರ ನೋಡಿ ನಮ್ಮ ಕನ್ನಡ ಚಿತ್ರನ ಬೆಳೆಸಬೇಕೇ ಹೊರತು ನಾವು ಅದನ್ನು ಆರಾಧಿಸ್ಬೇಕೇ ಹೊರತು ಅದನ್ನು ಬಿಟ್ಬಿಟ್ಟು ನೀನು ಇವ್ರ ಸಿನಿಮಾ ನೋಡಬೇಡ್ರಿ ಅವ್ರ ಸಿನಿಮಾ ನೋಡ್ರಿ ಅದು ಫ್ಯಾನಿಸಮೇ ಅನ್ನಲ್ಲ ಅಲ್ವಾ. ನೆಕ್ಸ್ಟು ಇದೂ ಬರ್ತಾ ಇದೆ ಧ್ರುವ ಸರ್ಜಾ ಸರ್ದು, ಅದು KD. So ಅದೆಲ್ಲ ಬಂದಾಗ we will celebrate our cinemas. ನಮ್ಮ ಸಿನಿಮಾ ನಾವು ನೋಡಿದ್ ಇನ್ಯಾರು ನೋಡ್ತಾರೆ, ರೈಟ್?
ಡಿ ಬಾಸ್ ಅಭಿಮಾನಿಗಳು ಅನ್ಎಜುಕೇಟೆಡು, ಅದೊಂದು ತುಂಬ ದೊಡ್ಡ ಮಟ್ಟದಲ್ಲಿ ಪ್ರತಿ ಬಾರಿ ಚರ್ಚೆ ಆಗುತ್ತೆ. ಅನ್ಎಜುಕೇಟೆಡ್, ಏನು ಓದಿರೋದಿಲ್ಲ, ಸುಮ್ಮನೆ ಬಂದು ಕಮೆಂಟ್ ಹಾಕ್ತಾರೆ ಅಂತ. ಇದಕ್ಕೆ ಏನು ಹೇಳ್ತೀರಿ ನೀವು ಅಂತ?
ಮೇಡಮ್, ಅನ್ಎಜುಕೇಟೆಡ್ ಅನ್ನೋದಲ್ಲ. ಸಿ, ಒಬ್ಬ <clears throat> star ನಟಿಗೆ you will have all the categories of fanism. ಹಂಗಿದ್ದಾಗ ದಯವಿಟ್ಟು ಹೇಳ್ತಾ ಇದ್ದೀನಿ ಎಲ್ಲರಿಗೂ, ನೀವು ಅಭಿಮಾನ ತೋರಿಸ್ರಿ. ತೋರಿಸೋವಾಗ ಸ್ವಲ್ಪ ಮಾತು ಮೇಲೆ ನಿಗಾ ಇರಲಿ, ಮಾತಾಡೋ ರೀತಿ ಮೇಲೆ ನಿಗಾ ಇರಲಿ. ಯಾಕಂದರೆ ಅದು ಡೈರೆಕ್ಟಾಗಿ ಒಬ್ಬ ಸ್ಟಾರ್ ನಟನಿಗೆ ಅದು ಎಫೆಕ್ಟ್ ಆಗ್ತಾ ಇದೆ ಅಂದಾಗ ಅದನ್ನು ನೀವು ಅರ್ಥ ಮಾಡ್ಕೊಬೇಕು, ಯಾವ ಥರ ಮಾತಾಡಬೇಕು, ಯಾವ ಥರ ಬಿಡಬೇಕು ಅಂತ. ಬಾಯಿಗೆ ಬಂದಿದ್ದು ಮಾತಾಡ್ಬಿಟ್ಟು ದಯವಿಟ್ಟು ಅದನ್ನು ಯಾವತ್ತೂ ಕೆಳಗೆ ಹಾಕ್ಬೇಡ್ರಿ. ಇವಾಗ ಸುದೀಪ್ ಸರ್ಗೆ ಎಲ್ಲ ಮಟ್ಟದ ಫ್ಯಾನಿಸಮ್ ಇಲ್ವಾ? ದರ್ಶನ್ ಸರ್ಗೆ ಎಲ್ಲ ಮಟ್ಟದ ಫ್ಯಾನಿಸಮ್, ಧ್ರುವ ಸರ್ಗೆ ಇಲ್ವಾ, ಉಪೇಂದ್ರ ಸರ್ಗೆ ಇಲ್ವಾ? ಎಲ್ಲರಿಗೂ ಇರುತ್ತೆ. ಅದನ್ನು ಎಷ್ಟು ರೀತಿಲಿ ತೋರಿಸ್ಬೇಕೋ ಆ ರೀತಿಲಿ ಮಾತ್ರ ತೋರಿಸಿ, ತೀರಾ ಕೆಳಗಿಳಿದು ಯಾರ ಬಗ್ಗೆನೂ ಮಾತಾಡ್ಬೇಡಿ ಅಂತ ಕೇಳ್ಕೊತೀನಿ.
ಗಿಲ್ಲಿ ಕಡೆ PR ಅವರು ಕೆಟ್ಟ ಕೆಟ್ಟ ಕಾಮೆಂಟ್ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತಾರೆ ಅಂತ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ rajath ಅವ್ರು?
ಮೇಡಮ್, ಅದು ಆ್ಯಕ್ಚುಲಿ ಮಾತಾಡಿದ್ದೆ ನಾನು, ಈ ಥರ PR ಕೆಲಸ PR ಮಾತ್ರ ಮಾಡಲಿ, ಬೇರೆ ಕೆಲಸಗಳು ಮಾಡಿದ್ರೆ ತಪ್ಪಾಗುತ್ತೆ ಅಂತ. ಬಟ್ ಆದರೆ ಪಾಪ ಅವ್ರು ನನಗೆ ಫೋನ್ ಮಾಡಿದ್ರು, ಅವ್ರ ಹೆಸರು ಶ್ರೇಯಾ ಅಂತ. ತುಂಬ ಸ್ಟ್ಯಾಂಡರ್ಡಾಗಿ ಮಾತಾಡಿದ್ರು ನನ್ನ ಹತ್ರ. ಸೊ ಅವ್ರ ಮಾತಲ್ಲೇ ನನಗೆ ಗೊತ್ತಾಯಿತು ಅವ್ರಿಗೂ ಇದಕ್ಕೂ ಏನು ಸಂಬಂಧ ಇಲ್ಲ ಅಂತ. ಬಟ್ ನನಗೆ ಬಂದಿದ್ದ ವಿಷಯಗಳು ಇಲ್ಲ, ಅವ್ರು PRೇ ಮಾಡಿಸ್ತಾ ಇರೋದು ಅದು ಇದು ಅಂತ. ಸೊ ಇದನ್ನು ಯಾರು ಮಾಡಿಸ್ತಾ ಇದ್ದಾರೆ ನನಗೆ ಗೊತ್ತಿಲ್ಲ. ಪಾಪ ಅವ್ರು PR ಅಂತೂ ಮಾಡಿಸಿಲ್ಲ. ನನಗೆ ಹಲವಾರು ಜನ ಫೋನ್ ಮಾಡಿದರು, ಅಂದರೆ ನಾನು ಇಂಡಸ್ಟ್ರಿಲಿರೋ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿ ಅವ್ರಿಗೆಲ್ಲ PR ಕೆಲಸ ಮಾಡಿದ್ದಾರೆ. ಯಾವತ್ತೂ ಈ ಥರ ಆಗದಿರೋದು ಇವಾಗ ಆಗ್ತಿದೆ ಅಂದರೆ, ನೋಡಿ ಮೇಡಮ್, ನಾನು ಅವಾಗಲೇ ಹೇಳ್ದಂಗೆ ನಮ್ಮ ಜನ ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ತುಂಬ ಇಷ್ಟಪಡ್ತಾರೆ. ಅದನ್ನು ಏನು ಅಂದ್ಕೊಳ್ಳಿ, ನಿಮಗೂ ತಂದೆ ತಾಯಿಗಳಿರುತ್ತೆ, ನಿಮಗೂ ಫ್ಯಾಮ್ಲಿಗಳಿರ್ತಾರೆ, ಗಿಲ್ಲಿಗೂ ತಂದೆ ತಾಯಿಗಳಿರ್ತಾರೆ, ಫ್ಯಾಮ್ಲಿ ಇರುತ್ತೆ, ನಮ್ಗಳಿಗೂ ಇರ್ತವೆ. ಸೊ ಹಂಗಿದ್ದಾಗ ನಾವು ಮಾಡಿರೋ ತಪ್ಪುಗಳಿಗೆ ಫ್ಯಾಮ್ಲಿವರೆಗೂ ಬೇಡ. ಹಂಗಿದ್ದಾಗ ನೀವೆಲ್ಲೋ ಕೂತ್ಕೊಂಡೆಲ್ಲೋ ಕಮೆಂಟ್ಗಳು ಹಾಕಿ ಯಾರ ಬಗ್ಗೆನೋ ಮಾತಾಡಿ ಅದೆಲ್ಲ ಚೆನ್ನಾಗಿ ಕಾಣಿಸಲ್ಲ. ಅದು ಡೈರೆಕ್ಟಾಗಿ ಗಿಲ್ಲಿಗೆ ಎಫೆಕ್ಟ್ ಆಗುತ್ತೆ.
ಗಿಲ್ಲಿ ಫ್ಯಾನ್ಸ್ ಇಂಥವ್ರ ಅಂತ ಕೇಳ್ತಾರೆ ಹೊರ್ತು ಗಿಲ್ಲಿಗೆ ಅದನ್ನು ಕೆಟ್ಟ ಮಾತಾಗುತ್ತೆ, ಕೆಟ್ಟ ರೀತಿ ಅವ್ನು ಪೋಟ್ರೆ ಆಗ್ತಾನೆ ಹೊರ್ತು ನಿಮ್ಗಳ್ಗಾಗಲ್ಲ ಅದು. ಸೊ ಪ್ರೀತಿ ಅಭಿಮಾನ ಕೊಡ್ರಿ, ತುಂಬ ಚೆನ್ನಾಗಿ ಕೊಡ್ರಿ, ನಾವು ಅದನ್ನು ಇಷ್ಟಪಡ್ತೀವಿ. ನಿಮಗಿಂತ ಕ್ಲೋಸಾಗಿ ನಾನು ಗಿಲ್ಲಿನ ನೋಡಿದ್ದೀನಿ. ಅವನಿಗೆ ತನ್ನ ತಮ್ಮನ ಸ್ಥಾನ ನಾನು ಕೊಟ್ಟಿದ್ದೀನಿ, ನನಗೆ ಅಣ್ಣನ ಸ್ಥಾನ ಕೊಟ್ಟಿದ್ದಾನೆ. ನಿಮಗಿಂತ ಅವನ ಜೊತೆ ಕೂತ್ಕೊಂಡು ನಾನು ಟೈಮ್ ಸ್ಪೆಂಡ್ ಮಾಡಿ ಮಾತಾಡಿ ಅವನ ಜೊತೆ ಎಂಜಾಯ್ ಮಾಡಿರೋಂಥ ವ್ಯಕ್ತಿ. ಸೊ ಅವನು ಕೆಳಗೆ ಹೋಗಬೇಕು ಅಂತ ನಮಗೇನು ಆಸೆ ಇಲ್ಲ, ಇಲ್ಲ ಅವನು ಕೆಳಗೆ ಹಾಕಕ್ಕೆ ನಾನು ಒಳಗೋಗಿಲ್ಲ. ಹಂಗಿದ್ದಾಗ ಮಾತು ಮೇಲೆ ನಿಗಾ ಇರಲಿ. ಆಮೇಲೆ ಈ ಸುಮ್ಮನೆ ಖಾಲಿ ಪಲಾವ್ ವೀಡಿಯೋಗಳು ಮಾಡಿಕೊಂಡು ನೀವುಗಳೇನೋ ಬೆಳೆಕಾಯಿ ಬೇಯಿಸ್ಕೊಳಕ್ಕೆ, ನೀವುಗಳು ಹೆಸರು ಮಾಡ್ಕೊಳಕ್ಕೆ ಅವನ ಹೆಸರು ಕೆಡಿಸ್ಬೇಡ್ರಿ. ಅವನು ಚೆನ್ನಾಗಿ ಬೆಳೆಯೋ ಹುಡುಗ, ಚೆನ್ನಾಗಿ ಬೆಳೀಲಿ ಅನ್ನೋದು ನಾನು ಕೇಳ್ಕೊತಾ ಇದ್ದೀನಿ ಮೇಡಮ್.
rajath, ಇತ್ತೀಚಿನ ಸೋಷಿಯಲ್ ಮೀಡಿಯಾ ನೋಡಿದ್ರೆ ಏನು ಅನ್ಸುತ್ತೆ ನಿಮಗೆ? ಈಗಿರುವಂಥ ಟ್ರೆಂಡು, ಈಗಿರುವಂಥ ಒಂದು 10 ಇಯರ್ಸ್ ಬ್ಯಾಕ್ಗೂ ಇವಾಗಲೂ ಏನು ಅನ್ಸುತ್ತೆ? Because ನಿಮ್ಮ ವಿಡಿಯೋಗಳು ವೈರಲ್ ಆಗೋದು, ಸ್ಟೇಟ್ಮೆಂಟ್ಗಳು ವೈರಲ್ ಆಗೋದು ಎಲ್ಲ ಕೂಡ ಸೋಷಿಯಲ್ ಮೀಡಿಯಾಯಿಂದಾನೆ. ಸೊ ಏನು ಅನ್ಸುತ್ತೆ?
ಮೇಡಮ್, ಇನ್ಸ್ಟಾಗ್ರಾಮ್ನ ಎಲ್ಲರೂ ಒಂದು ಟ್ರಂಪ್ ಕಾರ್ಡ್ ಥರ ಯೂಸ್ ಮಾಡ್ಕೊತಾ ಇದ್ದಾರೆ ಮೇಡಮ್. ಅಂದರೆ ಅವ್ರವ್ರ ಬೇಳೆಕಾಯಿ ಬೇಯಿಸ್ಕೊಳಕ್ಕೆ ನಾವು ಹೇಳಿರೋದೇ ಒಂದು ರೀತಿಯಾಗಿರುತ್ತೆ, ಅವ್ರು ಅದನ್ನು ಅರ್ಥ ಮಾಡಿಕೊಂಡೇ ಬೇರೆ ರೀತಿ ಅದನ್ನು ಪೋಟ್ರೆ ಮಾಡೋ ಪ್ರಯತ್ನಗಳು.
ಎಕ್ಸಾಂಪಲ್, ನೀವು ಸುದೀಪ್ ಸರ್ಗೆ ಹೇಳಿದ್ದಂಥ ಒಂದು ಕ್ಲಿಪ್ಪಿಂಗ್ ಅನ್ನ.
ಹಾಂ, ಅದನ್ನು ಯಾರೋ ಲೈವಿಂದ ತೊಗೊಂಡು ಹಾಕಿದಂತೆ ಪುಣ್ಯಾತ್ಮರು. ನಾನು ಸುದೀಪ್ ಸರ್ ಅಂದ್ಬಿಟ್ಟು ಹೇಳ್ತಾನೆ ಅಂತ ಏಕವಚನದಲ್ಲಿ ಮಾತಾಡೋಕೆ ನನಗೆ ಅಲ್ಲ, ನಮ್ಮ ಮನೇಲೇ ನಾನು ನಮ್ಮ ಅಮ್ಮನೇ ನಂಗೆ ಸುದೀಪ್ ಸರ್ ಅಂತ ಮಾತಾಡಿಸ್ತಾರೆ. ಸೊ ಹಂಗಿದ್ದಾಗ ಆ ಬೆಲೆ ನಾವೇನೋ ಇದನ್ನು ಹೇಳ್ಕೊಂಡು ತೋರಿಸ್ಕೊಬೇಕು ಅನ್ನೋ ದೇವರಾಣೆಗಿಲ್ಲ ಮೇಡಮ್. ನಾನು ಸಾರಿನೂ ಕೇಳಿಲ್ಲ ಅವತ್ತು, ಅದಕ್ಕೇ I don't want to. ಇವುಗಳು ಯಾವ್ಯಾವುದೋ ಮಾಡೋಕ್ಕೆ ನಾನು ಯಾಕೆ ತಲೆಬಾಗ್ಲಿ, ನನಗೆ ಗೊತ್ತು ನನಗಿರೋ ಪ್ರೀತಿ ಅಭಿಮಾನ ಅವ್ರ ಮೇಲೆ. ಸೊ ಹಂಗಿದ್ದಾಗ I don't, ಯಾಕೆ ಇದನ್ನು ಮಾಡ್ತಾರೆ, ಏನು ಅವ್ರಿಗೆ ಎಲ್ಲಿ ಇದರಿಂದ ಏನು ಸಿಗುತ್ತೆ, ಏನೊಂದು ವ್ಯೂಸು, ನಿಮಗೆ ಫಾಲೋವರ್ಸು, ಅದಕ್ಕೆ ಏನಾದರೂ ಮಾಡಿಬಿಡ್ತೀರಾ? ನೀವು ಸ್ನಾನ ಮಾಡೋದು ವೀಡಿಯೋ ತಗೊಂಡು ಹಾಕೊಳ್ರಿ, ಅದು ಬೇಕು ವೀಡಿಯೋ ಬೇಕು, ಇದು ಲೈಕ್ಸ್ ಬೇಕು, ಫಾಲೋವರ್ಸ್ ಬೇಕು, ಅಲ್ಲೂ ಜದ ಹಾಕೊಳ್ಳಿ, ಬೇರೆ ತಳ್ಕೊಳೋದು ಹಾಕೊಳ್ಳಿ. ಅದನ್ನ ಬಿಟ್ಟು ಬೇರೆಯವ್ರ ಜೀವನ ಯಾಕೆ ಹಾಳು ಮಾಡೋಕೆ ಯೂಸ್ ಮಾಡ್ತೀರಾ? ನಿಮ್ಮ ಮನೇಲೂ ಅಪ್ಪ ಅಮ್ಮಂದ್ರು ಇರ್ತಾರೆ, ಎಲ್ಲರೂ ಅದನ್ನ ನೋಡ್ತಾ ಇರ್ತಾರೆ. ಅದೆಲ್ಲ ಮಾಡಬೇಡಿ ಕೆಲಸಗಳು. ತುಂಬ ಥರ್ಡ್ ಗ್ರೇಡ್ ಕೆಲಸಗಳು ಮಾಡೋಕ್ಕೆ ಇನ್ಸ್ಟಾಗ್ರಾಮ್ನ ಯೂಸ್ ಮಾಡ್ತಾವ್ರೆ. That is not right.
Apart from all this, ನಿಮ್ಗೊಂದು ಪರ್ಸ್ನಲ್ ಫ್ಯಾಮಿಲಿ ಅಂತ ಇದೆ. ನಿಮ್ಗೂ ಸಿಕ್ಕಾಪಟ್ಟೆ ಹುಡುಗಿರು ಫ್ರೆಂಡ್ಸ್ ಇದ್ದಾರೆ. ಸೊ ಅಕ್ಷತಾ ಅವರು ನಿಮ್ಗೆ ಏನಾದರೂ ಹೇಳ್ತಾರಾ ಹೊರಗಡೆ ಜಾಸ್ತಿ ಹೋಗ್ಬಿಡಿ, ಹುಡುಗಿರ ಹತ್ರ ಮಾತಾಡಬೇಡಿ ಅಂತ? Because ಅವ್ರ ಪೊಸೆಸಿವ್ ಅನ್ನೋದು ಗೊತ್ತಾಗಿತ್ತು ಆಲ್ರೆಡಿ ನೀವು ಬಿಗ್ ಬಾಸಲ್ಲಿ ಇದ್ದಾಗ. ಸೊ ಏನು ಹೇಳ್ತೀರಿ?
ಇಲ್ಲ ಮೇಡಮ್, ಆ ಥರ ಏನಿಲ್ಲ. ಸಿ, ನನಗೆ I have a lot of huge friend circle. ಆಮೇಲೆ ನನ್ನ ಕಂಟ್ರೋಲ್ ಮಾಡೋ ಬಲ್ಗನೇ ಇನ್ನೊಂದಿದೆ. They all know how to take care of me and ನನಗೂ ನನ್ನ ಲಿಮಿಟ್ಸ್ ಅನ್ನೋದು ಗೊತ್ತಿರುತ್ತೆ. ಸೊ ಆ ಒಂದು ವಿಷಯದಲ್ಲಿ I think I don't want any suggestions. ಎಲ್ಲರಿಗೂ ಗೊತ್ತು ನಾನು ಹೆಂಗಿರ್ತೀನಿ ಆಚೆಗಡೆ ಅಂತ. ನಾನು I know my limits. So ಯಾರು ಅಕ್ಷಿತಾನೇ ಆಗಲಿ
ನಿಮ್ಗೇನು ಈ ಥರ ಲೈನ್ಸ್ ಕ್ರಾಸ್ ಮಾಡಂಗಿಲ್ಲ, ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ ಏನಾರು ಇದೆಯಾ?
ಅಲ್ಲ, ನನಗೆ ಗೊತ್ತಲ್ವ ಪರ್ಸ್ನಲಿ. ಇವಾಗ ಸಿ, ನಾನು ನನ್ನ ಫ್ರೆಂಡ್ಸ್ ಜೊತೆನೂ ಫ್ಲರ್ಟ್ ಮಾಡ್ತೀನಿ, ನಾನು ಅವ್ರ ಜೊತೆನೂ ಎಂಜಾಯ್ ಮಾಡ್ತೀನಿ, but I know my boundaries. ನನ್ನ ಫ್ರೆಂಡ್ ಜೊತೆಗೆ ಇದ್ದಾಗಲೂ ಅವ್ರ ವೈಫ್ಗೆ ನಾನು ರೇಗಿಸ್ತಾ ಇರ್ತೀನಿ. ಸೊ ಅವರೇ ಅನ್ಕಂಫರ್ಟೇಬಲ್ ಆಗಲ್ಲ, because ನಾನು ಹಂಗೆ ಇರೋದು. So I know my boundaries, ಅದನ್ನು ದಾಟ್ ನಾನು ಯಾವತ್ತೂ ಮಾಡಲ್ಲ. ಅದರಲ್ಲಿ ಅಕ್ಷಿತಾನೂ ಯಾವತ್ತೂ ನನ್ನ ತಡೆದಿಲ್ಲ, ಇಲ್ಲ ನನಗೆ ತುಂಬ ಬೇಕಾಗಿರೋ ನನ್ನ ಫ್ರೆಂಡ್ ಸರ್ಕಲ್ ಯಾವತ್ತೂ ಅದು ಬೇಜಾರು ಮಾಡ್ಕೊಂಡು ನಾನು ಕಂಟ್ರೋಲು ಮಾಡಿಲ್ಲ.
ಮಾರ್ಕ್ ಸಿನಿಮಾ ವೀಕ್ಷಿಸಿದ್ರ ನೀವು? ಸುದೀಪ್ sir fan.
ನೋಡಿದ್ರ? ಹೊರಗಡೆ ಎಲ್ಲ ರಿವ್ಯೂ ಕೇಳ್ತಾ ಇದ್ದೀರಾ, ಏನ್ ಅನ್ಸ್ತು?
ತುಂಬ ಖುಷಿ ಆಗ್ತಾ ಇದೆ. ಮಾರ್ಕ್ ಸಿನಿಮಾ ಬಂದು ಸುದೀಪ್ ಸರ್ ಫ್ಯಾನ್ಸ್ಗೆ ಹಬ್ಬ ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ಲಿ ನೀವೇ ನೋಡ್ತಾ ಇದ್ದೀರಲ್ಲ, ಇವತ್ತು ಫುಲ್ಲು ಲಾಕು ನಾನು. ಸೊ ನನಗೆ ನಾಳೆ ಟೈಮ್ ಆಯಿತು ಅಂದರೆ ನಾಳೆ 3 ಮೂವಿನೂ ನೋಡೋಣ ಅಂತ ಇದ್ದೀನಿ. ಡೆವಿಲ್ಲು, ಮಾರ್ಕು, 45 ಎಲ್ಲ ನೋಡೋಣ ಅಂತ. So waiting to watch it.
ಯಾರು ವಿನ್ ಆಗ್ತಾರೆ rajath Bigg Boss?
Madam, win ಆಗಬೇಕು ಅನ್ನೋದು ಆಸೆ ಇರೋದು ನನಗೆ ಗಿಲ್ಲಿ, ರಘು ಸರ್ರು, ಆಮೇಲೆ ರಕ್ಷಿತಾ. ಈ 3 ಜನದಲ್ಲಿ ಯಾರೇ ವಿನ್ ಆದರೂ they deserve it. Win ಆಗೋದು ಬಿಡಿಸೋದು ಜನರ ಕೈಲಿದೆ.
ಯಾರು ಈ ವಾರ ಹೊರಗೆ ಬರ್ತಾರೆ ಅಂತ ಅನ್ಸುತ್ತೆ?
ಆದಷ್ಟು ಬೇಗ ಸ್ಪಂದನ ಬರ್ತಾಳೆ, ಧನುಷ್ ಬರ್ತಾನೆ, ಧ್ರುವಂತ್ ಬರ್ತಾನೆ, ಆಮೇಲೆ ಇನ್ಯಾರು ಇದ್ದಾರೆ ಮೇಡಮ್, ಮರ್ತೋಯ್ತು ನನಗೆ. ಅಶ್ವಿನಿ ಅವರಂತೂ ಬರ್ತಾರೆ. ಟಾಪ್ 5 ಇರ್ತಾರೆ ಅವರು, ಬಟ್ ವಿನ್ ಆಗೋ ಕ್ಯಾಂಡಿಡೇಟ್ ಅಲ್ಲ.
ಓಕೆ, ಧ್ರುವಂತ್ ಯಾಕೆ ಆ ಥರ ನಾಗವಲ್ಲಿ ಥರ ಆಡೋದು ಅಂತ?
ಅವನಿರೋದೇ ಹಂಗೆ, ಅವ್ನ ಆಚೆನೂ ಹಂಗೆ. ಆಮೇಲೆ ಅವ್ನು ಆಡೋ ರೀತಿಗಳು ನೋಡ್ರೆ ನನಗೆ ಇಷ್ಟ ಆಗಲ್ಲ. See, when we have to talk, no, we have to talk manly is what I think. ನಿಮಗೆ ಆ ಆರ ಅನ್ನೋದೊಂದಿರುತ್ತೆ, ಆ ಒಂದು ಕ್ಯಾರಿ ಮಾಡಬೇಕು ನೀವು. ಅದನ್ನು ಬಿಟ್ಟು ನಾವು ಹಂಗೆ ಆಡ್ಕೊಂಡು ಕೂತ್ರೆ ಮಕ್ಕಳ ಥರ ಡಸಂಟ್ ಲುಕ್ ಗುಡ್. ಸಿ, ನಾನು ರೇಗಿಸ್ತೀನಿ, ನಾನು ಮಜಾ ಮಾಡ್ತೀನಿ, ಬಟ್ ಈ ಥರ ಎಲ್ಲ ಮಾಡಲ್ಲ. ನನಗೆ ಅದಕ್ಕೆ ಸ್ವಲ್ಪ ದೂರ ನಾನು ಅವನಿಂದ. ಅದನ್ನು ಅವನೇನೋ ಪರ್ಸನಲಿ ತೊಗೊಂಡ Bigg Boss ಮನೇಲಿ, but no regrets nevertheless.
Okay, rajath ಅವರಿಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡುವಂಥ ಫ್ಯಾನ್ಸ್ ಇದ್ದಾರೆ. ರಜತ್ ಏನೇ ಹೇಳಿದ್ರು ನಮ್ಮ ರೈಟ್ ಅವರು ಅಂತ ಹೇಳಿ. ಡೇ ಒನ್ನಿಂದ ನೀವು ರಿಯಾಲಿಟಿ ಶೋ ಪ್ಯಾಟೆ ಹುಡುಗಿರ್ ಹಳ್ಳಿ ಲೈಫಿಂದನೂ ಕೂಡ ಇದುವರೆಗೂ ನಿಮ್ಮನ್ನ ಇಷ್ಟಪಡುವಂಥ ಒಂದಷ್ಟು ಬಳಗ ಇದೆ. ಅವ್ರಿಗೆಲ್ಲ ಏನು ಹೇಳ್ತೀರಿ ನೀವು ಕೊನೆಯದಾಗಿ?
ನಿಮ್ಮ ರಜತ್ತು ಯಾವತ್ತಿದ್ರೂ ನಿಮ್ಮನ್ನ ಸದಾ ಪ್ರೀತಿ ಮಾಡ್ತಾನೆ. ನೀವು ತಲೆ ಬಾಗ್ಸುವಂಥ ಒಂದು ಯಾವುದು ಕೆಟ್ಟ ಕೆಲಸ ನಾನು ಮಾಡಲ್ಲ. ಆಮೇಲೆ ನಾನು ಏನೇ ಮಾಡಿದರೂ ಅದಕ್ಕೊಂದು ಕಾರಣ ಇರುತ್ತೆ, ದಯವಿಟ್ಟು ನನ್ನ ಅರ್ಥ ಮಾಡ್ಕೊಳ್ಳಿ. ಅದನ್ನು ಬೇರೆಯವ್ರು ಯಾರೇ ಹೇಳಿದ್ರು 100% ನಾನು ನಿಮಗೆಲ್ಲರಿಗೂ ಒಂದು ಕ್ಲಾರಿಟಿ ಕೊಟ್ಟೇ ಕೊಡ್ತೀನಿ. ಹೋದ ಸೀಸನಿಂದ ಈ ಸೀಸನ್ವರೆಗೂ ನನಗೆ ಎಷ್ಟು ಪ್ರೀತಿ ಆಮೇಲೆ ಒಂದು ಸ್ಟ್ರೆಂತ್ ಕೊಟ್ಟು ನನ್ನ ಪಕ್ಕ ನಿಂತಿದ್ದೀರ ಅಂತ ಗೊತ್ತು. Happy new year to all of you. ಇಡೀ ಕರ್ನಾಟಕಕ್ಕೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. I love you guys and thank you so much.
So ಇದಿಷ್ಟು ಕೂಡ Bigg Boss Rajat ಅವರ ಮಾತು. ಆ್ಯಕ್ಚುಲ್ ಆಗಿ ಏನಾಯಿತು starwar ಬಗ್ಗೆ, Bigg Boss ಮನೇಲಿ ಯಾರು ಗೆಲ್ತಾರೆ, ಒಂದಷ್ಟು ಎಲ್ಲ ವಿಚಾರಗಳ ಬಗ್ಗೆ ನಮ್ಮ ಜೊತೆಗೆ ಹಂಚ್ಕೊಂಡ್ರು. ಮತ್ತೆ ಮತ್ತೊಂದು ವಿಶೇಷ ವ್ಯಕ್ತಿ ಜೊತೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital media.
No ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ vijayavani.net. QR code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.